Hi, hello, namaste ಮಾತೆರೆಗ್ಲ vlog with Ashmita YouTube channel ಕೊಡು ಸ್ವಾಗತ. ಏರೇನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ತಗೊಂಡಿಲ್ಲಾರ, ಪ್ಲೀಸ್ ಪೋದು ಸಬ್ಸ್ಕ್ರೈಬ್ ಮನ್ಪ್ಲೆ. ಇತ್ತೆ ಯಾನ್ ಪಿದಾಡೊಂದುಲ್ಲೆ ಬೇಲೆಗ್. ಬೇಲೆ ಮುಗಿತದು ಇಲ್ಲಡೆ ಪೋಪುನ ಪೊರ್ತು. ಸ್ಯಾಟರ್ಡೆ ಆಯ್ನೆಡ್ದಾತ್ರ ಯಾನ್ ಇಲ್ಲಡೆ ಪೋವೊಂದುಲ್ಲೆ. ಅಂಚಾದ್ ಎಂಕ್ ಫ್ರೂಟ್ಸ್ ಬೋಡಿತ್ತುಂಡು. ಅಂಚ ಫ್ರೂಟ್ಸ್ ದೆತೊನರೆ ಪೋಯೆ. ಫ್ರೀ ಬಸ್ ಚಾರ್ಜ್ ಆಯ್ನೆಡ್ದಾತ್ರ ಯಾನ್ ಕೆಎಸ್ಆರ್ಟಿಸಿ ಬಸ್ಟೇ ಪೋವೊಂದುಲ್ಲೆ. ಯಾನ್ ಬೊಕ್ಕ ಎನ್ನ ಕೊಲಿಗ್ ಒಟ್ಟಿಗೆ ಪೋವೊಂದುಲ್ಲ. ಆರ್ಲ ಕುಡ್ಲದಾರ್. ಇಲ್ಲಡೆ ಬತ್ತು ರೀಚ್ ಆಯೆ. ಇಲ್ಲಡೆ ಬತ್ತು ರೀಚ್ ಆಯ್ನ ಅಂತೂ ವೀಡಿಯೋ ಪಾಡ್ರೆ ಆಯ್ಜಿ. ಬಟ್ ಇನಿ ಒಂಜಿ ಸ್ಪೆಷಲ್ ಡೇ ದಾದ ಪಂಡ, ಎನ್ನ ಫ್ರೆಂಡನು ಇನಿ ಯಾನ್ ಅಲ್ಲಿಗ್ ತಮ್ಮನ ಗಂದಲೆ ಇದೆ. ಸೊ ಆಲ್ ಬರೋನುಲ್ಲಲು. ಅಲ್ಲಿಗೋಸ್ಕರ ಮಸ್ತ್ ಐಟಮ್ಲ ರೆಡಿ ಮಂತಿತ್ತ. ಐಟ್ ಯಾನ್ ಮಂತಿನ ಐಟಮ್ ಪಂಡ ಪಾಯಸ. ಪಾಯಸದೊಟ್ಟಿಗೆ ಮಸ್ತ್ ಕೆಲವು ಐಟಮ್ಸ್ ಮಂದ. ಅವಿನ ಯಾನ್ ನಿಕ್ಲೆಗ್ ಒಂಜೊಂಜಿ ಕ್ಲಿಪ್ಪನ್ನು ತೋಜ್ಪಾವೆ. ಟೊಮೆಟೊ ಸಾರು, ಚಿಕನ್ ಸುಕ್ಕ, ಕೋರಿ ಸಾರು, ಎಗ್ ಕರಿ, ಲತ್ತನೆ ಉಪ್ಪು ಕರಿ, ನೆತ್ತೊಟ್ಟಿಗೆ ಕೋರ್ದ ರೊಟ್ಟಿಲ ಉಂಡು. ಈತ ಐಟಮ್ ಇನಿತ ತಮ್ಮನಗ್. ಮದಿಮೈ ಮದಿಮಲಿ ಇಲ್ಲಡೆ ಬತ್ತಾಂಡ್. ಎನ್ನ ಪೊಪ್ಪ ಅಲ್ಡ ಮಸ್ತ್ ವಿಷಯನ ಪಾತೆರೊಂದಿತ್ತೇರು. ಆಫ್ಟರ್ ಲಾಂಗ್ ಟೈಮ್ ಆಯ್ ಬೊಕ್ಕ ಆಲ್ ಇಲ್ಲಡೆ ಬರೊಂದುಲ್ಲಲ್. ಅಂಚಾದ್ ಅಲ್ಡ ಕೆಲವು ವಿಷಯನ ಎನ್ನ ಪೊಪ್ಪ ಕುಶಾಲ್ಡ್ ಪಾತೆರೊಂದಿತ್ತೇರು. ಮುಲ್ಪ ಎನ್ನ ಅಮ್ಮ ಎನ್ನ ಫ್ರೆಂಡಿಗ್ ಕುಂಕುಮ ದೀದ್ ಅಲ್ಲಿಗೆ ಆಶೀರ್ವಾದ ಮಂತೊಂದುಲ್ಲೆರ್. ಅಲ್ಲ ಲೈಫ್ ಎಡ್ಡೆಪ್ಪಡು, ನನದ ಅಲ್ಲ ಫ್ಯೂಚರ್ ಲೈಫ್, ಅಲ್ಲ ಮದ್ಮೆ ಬೊಕ್ಕದ ಒಂಜಿ ಜೀವನ ಎಡ್ಡೆಡ್ ಸಾಗಡು ಪಂದ್ ಅಲ್ಲಿಗೆ ಆಶೀರ್ವಾದ ಮನ್ಪೆರ್. ದುಮದ ವಿಡಿಯೋ ತೂದಿನಗ್ಲಿಗ್ ಗೊತ್ತಿಪ್ಪು ಈ ಪೊಣ್ಣು ಬಾಲ್ಯದ ಪುದರ್ದಾದ ಪಂದ್. ಹೌದೇ ದಿತಿ ಅಲ್ಲ, ದೊಡ್ಡ ಗೋಪಿಗೆ ದಿತಿ, ದೊಡ್ಡ ಗೋಪಿನ್ಗೆ, ದೊಡ್ಡ ಗೋಪಿರಿಗೆ. ಮದಿಮೈ ಮದಿಮಲು ವನಸುಗು ಕೊಲ್ಲಿಯರು. ಅಂಚಾದ್ ಅಕ್ಲೆಗ್ ನುಪ್ಪು ಬಲಸೊಂದುಲ್ಲ. ಈ ತಮ್ಮನಗ್ ಖಾಲಿ ಮದಿಮೈ ಮದಿಮಲ ತಂದೆ ಮಾತ ಎಂಕಲ್ನ ಫ್ಯಾಮಿಲಿ ದಕ್ಕುಲು ಬತ್ತಿತ್ತೇರು. ಮಸ್ತ್ ಖುಷಿ ಆಂಡ್. ಒಂಜಿ ಗೆಟ್ ಟುಗೆದರ್ ಲಕ್ಕ ಫೀಲ್ ಆಂಡ್. ಸೊ ಮುಲ್ಪ ಮದಿಮೈ ಬೊಕ ಮದಿಮಲ್ ಪಿದಾಡೊಂದುಲ್ಲೆರ್. ಬೈ ಬೈ ಬಾಯ್. ಬರಂದಿ ಪ್ಲೇ ಇಂಜನೆ.
ಜಾತ್ರೆ ಬಲೆ, ಆಟೋ ಬಲೆ, ಆಟೋ.
ನನ್ನ ಆಟೋ ಉಂಡು, ಆಟೋಗೆ ಬರೋಡು. ಜಾಡಿ ಜಾಡಿ ಜಾಗಿ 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 ಜಾಕಿ ಶೇಕಿಂಗ್ ಬಲ್ಲೆ ಶೇಕಿಂಗ್. ವಾ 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 ವಾ, ಬೇಷ್ ಬೇಷ್. ಆಮೇತ ಆಮಿತ ಚಿಕನ್ ಆಮಿತ ಬರು. Very good. ತಮ್ಮನ ಬೊಕ್ಕ ಎಂಕುಲು ಎಂಕಲ ಊರ್ದ ಇನಿ ಒಂಜಿ ನಾಟಕ ಇತ್ತಂಡ, ಅಂಚಾದ್ ಅಲ್ಪ ಎಂಕುಲು ಮಾತೆರ್ಲ ಸೇರಿಯ. ಈ ನಾಟಕಡ್ ಮೇನ್ ಆದ್ ನಮ್ಮ ತುಳುತ ಅರವಿಂದ್ ಬೋಳಾರ್ ಇತ್ತೆರ್. ಸುರುಕಾದ್ ಸ್ಟೇಜ್ ಪ್ರೋಗ್ರಾಮ್ ಇತ್ತು.
ಕೈದು ತಯಾರಾತಿನ ಚಿತ್ತಿನ ಒಂಜಿ ಪೊರ್ಲುದ ಚಿತ್ರಕಲೆ ಆರು ಕೊರೊಂದುಲ್ಲೆರ್. ತನ್ನ ಪುಟ್ಟುಡು ವ್ಯತ್ಯಾಸ ಇತ್ತುಂಡಲ ತಾನು ಮಲ್ಪುನ ಸೇವೆ ಮಲ್ಲಗು ಆರು ಅರಣ ಮಿತ್ತು ಮೋಕೆ ದೀದ್ ತಯಾರು ಮಲ್ದಿನವು ಜೋರೈನ ತಾಟಿದ ಸೊಲ್ಮೆಲು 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 ಒಂದು ಪನೊಂದು ಇಂಚಿನ ಎಡ್ಡೆಪುದ ಬೇಲೆ ಇರೆಡ್ದು ನಿರಂತರವಾದ ಆವಡು ಆ ದೈವ ದೇವರು ಸದಾಕಾಲ ಇರೆಗ್ ರಕ್ಷಣೆ ಮಲ್ತೊಂದು ಬರಡು ಪನ್ಪುನ ಚಿತ್ತಿನ ಪಾತ್ರ ಪನೊಂದು.
ಸ್ಟೇಜ್ ಪ್ರೋಗ್ರಾಮ್ ಮುಗಿಂಡು ನಾಟಕ ಸ್ಟಾರ್ಟ್ ಆವರೆ ಒಂತೆ ಟೈಮ್ ತಾಗಂಡು. ಐಕೋಸ್ಕರ ಅದ ಮುಟ ಜನಕ್ಲೆಗ್ ಎಂಟರ್ಟೈನ್ಮೆಂಟ್ ಕೊರೊಡು ಪಂದ್ ಎಂಕಲ್ನನೇ ಊರ್ದ ಒಂಜಿ ಪ್ರತಿಭೆ ಅಂದ್ ಪನೊಲಿ ಗಾಯಕಿ, ಆರ್ನ ಪುದರ್ ಗಣೇಶ್ ಪಂದ್. ಆರ್ ಎಡ್ಡೆಡ್ ಒಂಜಿ ಪದ್ಯನ್ ಪಂಡೇರು. ನಾಟಕ ಸ್ಟಾರ್ಟ್ ಆಂಡ್. ಈ ನಾಟಕಡು ಬೊಕ್ಕೊಂಜಿ ಎಡ್ಡೆ ಕಲಾವಿದೆ ಇತ್ತೆ. ಆಯನ ಪುದರ್ದಾದ ಪಂಡ ಹರ್ಷಿತ್ ಕೌಡೂರ್ ಪಂದ್. ಆಯೆ ಎನ್ನ ಜೂನಿಯರ್, ಅಂಚನೆ ಎಡ್ಡೆ ಆ್ಯಕ್ಟರ್. ಆಯನ ಆ್ಯಕ್ಟಿಂಗ್ ತೂವರಂತೂ ಯಾನ್ ಕಾತೊಂದಿತ್ತೆ. ಸೊ ಫೈನಲಿ ಎಂಕವು ತೂವರೆ ತಿಕ್ಕಣೆ. ಐತ ಒಂಜಿ ಎಲ್ಯ ಕ್ಲಿಪ್ ಯಾನ್ ನಿಕ್ಲೆಗ್ ತೋಜ್ಪಾವುದಲ್ಲೆ.
ಸ್ವರವಿಡಿದು ನಡೆದರಲು ತನುವಿನ ಪರಿಮಳ, ತನುವಿನ ಪರಿಮಳ ನಾಸಿಕಕ್ಕೆ ಸೋಕಲು.
ತೂಯರತ ಇನಿತ ವ್ಲಾಗ್ನು ಇಷ್ಟ ಆದಿಪ್ಪುಂದೆನ್ವೆ. ಇಷ್ಟ ಆದಿತ್ತಂಡ ಪ್ಲೀಸ್ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ. ನಮ್ಮ ತಿಕ್ಕಗ ಎಲ್ಲದ ವ್ಲಾಗುಡು. Until then, take care, bye.